ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಟಿಎಂ ನಾರಾಯಣಗೌಡ ನೇತೃತ್ವದಲ್ಲಿ ತುಮಕೂರು ನಗರದ ಬಾಲಭವನದಲ್ಲಿ ಜಿಲ್ಲಾ ಮಟ್ಟದ ಕಾರ್ಯಕರ್ತರ ಸಭೆ ನಡೆಸಲಾಯಿತು.
ತುಮಕೂರು ಜಿಲ್ಲಾ ಮಟ್ಟದ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಉದಯವಾಗದಿದ್ದರೆ ಇಂದಿಗೆ ಕರ್ನಾಟಕದ ಪರಿಸ್ಥಿತಿ ಏನಾಗುತ್ತಿತ್ತು? ನಕಲಿ ದೇಶಭಕ್ತರು ಕನ್ನಡವನ್ನ ಟೀಕೆ ಮಾಡುತ್ತಾರೆ. ಯಾರಿಗೆ ನಾಡಿನ ಮೇಲೆ ಭಾಷೆ, ಸಂಸ್ಕೃತಿ, ಸಂಸ್ಕಾರವಂತರೋ ಅವರೇ ನಿಜವಾದ ದೇಶದ ಭಕ್ತರು. ಅಂದು ಕರ್ನಾಟಕ ರಕ್ಷಣಾ ವೇದಿಕೆ ಹುಟ್ಟಲಿಲ್ಲ ಎಂದರೆ ಇವತ್ತು ಬೆಳಗಾವಿ ನಮ್ಮ ಪಾಲಿಗೆ ಉಳಿಯುತ್ತಿರಲಿಲ್ಲ. ದೇವಸ್ಥಾನ ಕಟ್ಟುವವರು, ಮೈ ತುಂಬಾ ಕೇಸರಿ ಹಾಕಿಕೊಂಡವರು ದೇಶಭಕ್ತರಲ್ಲ. ಮೊದಲು ನಮ್ಮ ಮನೆ ಗಟ್ಟಿಯಾಗಿರಬೇಕು. ಯಾರಿಗೆ ತನ್ನ ಭಾಷೆಯ ಮೇಲೆ ಪ್ರೀತಿ ಇರುತ್ತದೆಯೋ ಅವರಿಗೆ ದೇಶದ ಮೇಲೆ ಪ್ರೀತಿ ಇರುತ್ತದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು.
ದಕ್ಷಿಣ ಪಥೇಶ್ವರ ಪುಲಕೇಶಿ ಯಾಕೆ ಇವರಿಗೆ ಕಣ್ಣು ಮುಂದೆ ಬರೋಲ್ಲ, ಯಾಕೆ ಅವ್ರ ಇತಿಹಾಸ ಗೊತ್ತಿಲ್ಲ ಅನ್ನೋ ಪ್ರಶ್ನೆ ನಮ್ಮನ್ನು ಕಾಡೋದು. ಕೇವಲ ಇತಿಹಾಸದಲ್ಲಿ ಅಷ್ಟೇ ಅಲ್ಲ, ಇತಿಹಾಸದಲ್ಲಿ ಅಷ್ಟೇ ಅಲ್ಲ, ರಾಜಕೀಯವಾಗಿ ನೋಡಿ, ರಾಜಕೀಯವಾಗಿ ಕರ್ನಾಟಕವನ್ನ ಭಾರತದ ಜನ, ಭಾರತದ ಉತ್ತರ ಭಾರತದ ಜನ ಯಾಕೆ ಪರಿಗಣಿಸ್ತಾರೆ? ನಮ್ಮ ನಿಜಲಿಂಗಪ್ಪವರು ಅವರು ರಾಷ್ಟ್ರ ನಾಯಕರು ಅಂತ ಅನಿಸ್ಕೊಳ್ಳಿಲ್ಲ. ದೇವರಾಜ ಅರಸ್ ರಾಷ್ಟ್ರ ನಾಯಕರು ಅಂತ ಅನಿಸ್ಕೊಳ್ಳಿಲ್ಲ. ಕೆಂಗಲ್ ಹನುಮಂತಯ್ಯ ರಾಷ್ಟ್ರ ನಾಯಕರು ಅಂತ ಅನಿಸ್ಕೊಳ್ಳಿಲ್ಲ. ಸನ್ಮಾನ್ಯ ಎಚ್ ಡಿ ದೇವೇಗೌಡರು ದಕ್ಷಿಣ ಭಾರತದ ಪ್ರಧಾನಿ ಕನ್ನಡಿಗ ಅನಿಸ್ಕೊಂಡಂತ ದೇವೇಗೌಡರನ್ನ ರಾಷ್ಟ್ರ ನಾಯಕರು ಅಂತ ಕರೀಲಿಲ್ಲ. ಒಂಬೈನೂರ ಐವತ್ತು ಕೋಟಿ ಹಗರಣ ಮಾಡಿ ಮೇವು ಹಗರಣದಲ್ಲಿ ಸಿಗಾಕೊಂಡಂತ.
ಬಳಿಕ ಮಾತನಾಡಿದ ಜಿಲ್ಲಾಧ್ಯಕ್ಷ ಪಿಆರ್ ರಂಗಸ್ವಾಮಿ, ತುಮಕೂರು ಜಿಲ್ಲೆಯಲ್ಲಿ ಕನ್ನಡ ಪರ ಸಂಘಟನೆಗಳು ಹೆಚ್ಚಾಗಿದ್ದು, ಪ್ರಾಮಾಣಿಕವಾಗಿ ಸಂಘಟನೆ ಮಾಡುವ ಮೂಲಕ ಕನ್ನಡದ ಅಸ್ಮಿತೆಯನ್ನ ಕಾಪಾಡುವ ಕೆಲಸ ಮಾಡಬೇಕಿದೆ. ಆ ನಿಟ್ಟಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಉತ್ತಮವಾದ ಕೆಲಸ ಮಾಡುತ್ತಿದೆ ಎಂದರು.
ಎಲ್ಲೋ ಒಂದು ಕಡೆ ನಮ್ಮಲ್ಲಿ ಒಂದು ಒಡಕನ್ನು ಮೂಡಿಸುವಂತ ಕೆಲಸವನ್ನ ತುಮಕೂರು ಜಿಲ್ಲೆಯಲ್ಲಿ ಕೆಲವು ಜನಗಳು ಇವತ್ತು ಮಾಡ್ತಿದ್ದಾರೆ. ಇವತ್ತು ಎಷ್ಟೋ ಜನ ನಮ್ಮ ಕಾರ್ಯಕರ್ತರಿಗೆ ಈ ಕಾರ್ಯಕ್ರಮಕ್ಕೆ ಹೊರಟಿರುವಂತ ಜನರು ಕೂಡ ಬೇಡ ಇದಂತ ಹೇಳಿ ಇವತ್ತು ನಿಲ್ಲಿಸಿರುವಂತಹ ಉದಾಹರಣೆಗಳು ಕೂಡ ಇದೆ. ಅತಿ ಹೆಚ್ಚು ನಮಗೆ ತುಮಕೂರು ತಾಲೂಕಿನ ಅಧ್ಯಕ್ಷರಾದಂತಹ ಲಿಂಗರಾಜಣ್ಣನವರು ಇವತ್ತು ನಮಗೆ ಹಿನ್ನಡೆ ಆಗ್ತಿದೆ ಕಾರ್ಯಕರ್ತರು ಇದರಲ್ಲಿ. ಯಾಕೆ ಕಾರಣ ಒಂದೇನೆ, ಇವತ್ತು ಲಿಂಗಣ್ಣವರು ನಮಗೆ ಯಾವುದೇ ಸಂಪರ್ಕಕ್ಕಾಗಲಿ ಮತ್ತೆ ಇದಕ್ಕಾಗಲಿ ಸಿಕ್ಕಿಲ್ಲ. ಇವತ್ತು ತುಮಕೂರು ತಾಲೂಕಿನಲ್ಲಿ ನಾನು ಕೂಡ ಕಾರ್ಯಕರ್ತರನ್ನ ಕರೆದಿಲ್ಲ ಇವತ್ತು. ಕಾರಣ ಇಷ್ಟೇ, ನಮ್ಮ ತಾಲೂಕು ಅಧ್ಯಕ್ಷರು ಲಿಂಗರಾಜಣ್ಣವ್ರನ್ನ ಇವತ್ತು ಅವ್ರ ಶಕ್ತಿ ಪ್ರದರ್ಶನ ಮಾಡಬೇಕು, ಅವ್ರು ಎಷ್ಟು ಜನ ಕಾರ್ಯಕರ್ತರು ಕರೀತಾರೆ ಅಂತ ಹೇಳಿ ನಾನು ಇವತ್ತು ಅವ್ರಿಗೆ ಒಂದು ಇದು ಕೊಟ್ಟಿದ್ದು. ಆತ ನಮ್ಮ ಲಿಂಗಣ್ಣವರು ಒಬ್ಬರೇ ಒಬ್ಬ ತಾಲೂಕು ಕಾರ್ಯಕರ್ತರನ್ನು ಕರ್ಕೊಂಡಲ್ಲೇ ತುಮಕೂರು ತಾಲೂಕಿನಲ್ಲಿ ಅತ್ಯಂತ ಗಟ್ಟಿಯಾಗಿರುವಂತಹ ಸಂಘಟನೆಯನ್ನ ಇವತ್ತು ಏಕಾಏಕಿ ಒಬ್ಬರೇ ತಾಲೂಕು ಅಧ್ಯಕ್ಷರು ಬಂದು ನಮ್ಮ ಮುಂದೆ ಇವತ್ತು ಕುಂತಿದ್ದಾರೆ ಅವರು.
ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಯ ಮೃತಪಟ್ಟ ಕಾರ್ಯಕರ್ತರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಇನ್ನು ಸಭೆಯಲ್ಲಿ ವಿವಿಧ ತಾಲೂಕಿನ ಅಧ್ಯಕ್ಷರನ್ನ ಆಯ್ಕೆ ಮಾಡಲಾಯಿತು. News desk Amoggh T V Tumakuru.
ತುಮಕೂರಿನ ಮಾಕಂ ಕಲ್ಯಾಣ ಮಂಟಪದಲ್ಲಿ ಆವೋಪ ಆಶ್ರಯದಲ್ಲಿ ಅಪರೂಪದ ಮತ್ತು ಪುರಾತನ ನಾಣ್ಯ ನೋಟುಗಳ ಪ್ರದರ್ಶನವನ್ನು ಆಯೋಜಿಸಲಾಗಿತ್ತು.
ಆವೋಪಾ ಆಶ್ರಯದಲ್ಲಿ ಆರ್ಬಿಐನ ಅಶೋಕ್, ಎಂಎನ್ ಮುರಳೀಕೃಷ್ಣ ಮತ್ತು ಸುಬ್ರಹ್ಮಣ್ಯ ಶೆಟ್ಟರವರು ಸಂಗ್ರಹಿಸಿದ್ದ ಅಪರೂಪದ ನಾಣ್ಯ ನೋಟುಗಳನ್ನು ಪ್ರದರ್ಶಿಸಿದರು. ಇದರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ನಾಣ್ಯ ನೋಟುಗಳು, ಸ್ವಾತಂತ್ರ್ಯ ಭಾರತದ ನಾಣ್ಯ ನೋಟುಗಳು, ನೂರಾರು ವಿದೇಶಗಳ ನಾಣ್ಯ ನೋಟುಗಳು, ಖಾದಿ ನೋಟುಗಳು, ಮುದ್ರಣ ದೋಷ ನೋಟುಗಳು ಎಲ್ಲರ ಗಮನ ಸೆಳೆಯಿತು.
ಭಾರತೀಯ ರಿಸರ್ವ್ ಬ್ಯಾಂಕ್ನ ನಿವೃತ್ತ ಅಧಿಕಾರಿ. ಕಳೆದ ಮೂವತ್ತು ವರ್ಷಗಳಿಂದ ಈ ನಾಣ್ಯ ನೋಟುಗಳ ಸಂಗ್ರಹವನ್ನು ನಾನು ಮಾಡ್ತಾ ಬಂದಿದ್ದೀನಿ. ಇದು ನನ್ನ ತೊಂಬತ್ತೈದನೇ ಪ್ರದರ್ಶನ. ಇಲ್ಲಿ ಅವೋಪ ವತಿಯಿಂದ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬೆಳಗ್ಗೆಯಿಂದ ನೂರಾರು ಜನ ಇದರ ಪ್ರದರ್ಶನವನ್ನು ವೀಕ್ಷಿಸಿದ್ದಾರೆ. ಇಲ್ಲಿ ನಾವು ಈಸ್ಟ್ ಇಂಡಿಯಾ ಕಂಪನಿ ನಾಣ್ಯ ನೋಟುಗಳು, ಬ್ರಿಟಿಷ್ ಇಂಡಿಯಾ ನಾಣ್ಯ ನೋಟುಗಳು, ಮತ್ತು ಸ್ವತಂತ್ರ ಭಾರತದ ನಾಣ್ಯ ನೋಟುಗಳು, ಮುದ್ರಣ ದೋಷದ ನೋಟುಗಳು, ಮತ್ತು ಮುದ್ರಣ ಟಂಕಿಸಲು ಮುದ್ರಿಸುವ ಸಂದರ್ಭದಲ್ಲಿ ಆದಂತಹ ದೋಷಗಳು, ವಿದೇಶಿ ನೋಟುಗಳು ಮತ್ತು ಎಲ್ಲ ರೀತಿಯ ನಾಣ್ಯ ನೋಟುಗಳ ಬಗ್ಗೆ, ಮತ್ತು ಈ ಸ್ಟ್ಯಾಂಪುಗಳು, ಟೆಲಿಗ್ರಾಮ್ಗಳು, ವಿದೇಶಕ್ಕೆ ಹೋಗುವಂಥ ಸಂದರ್ಭದಲ್ಲಿ ನೀಡಿದಂಥ ಟಿಕೆಟ್ಗಳು, ಫ್ಲೈಟ್ ಟಿಕೆಟ್ಸ್, ಈ ರೀತಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ರೀತಿ ಜ್ಞಾನಾರ್ಜನೆಗೆ ಆಗುವಂತಹ ಹಳೆಯ ಪ್ರಾಚೀನವಾದ ಮತ್ತು ಅಪರೂಪದ ನಾಣ್ಯ ನೋಟುಗಳ ಪ್ರದರ್ಶನ ಇದು ಎಲ್ಲರ ಕಣ್ಮನ ಸೆಳೀತಾ ಇದೆ. ಅವೋಪದಿಂದ ಕೊಟ್ಟಂತಹ ಈ ಸಂದರ್ಭದಲ್ಲಿ ಎಲ್ಲರಿಗೂ ಒಂದು ಸದಭಿರುಚಿ ಆಗಿದೆ.
ಸಿ ಎನ್ ಶಶಿಧರ್, ಅವೋಪವಾಣಿ ಎಡಿಟರ್ ಮತ್ತು ಅವೋಪವಾಣಿ ಸಂಸ್ಥೆಯ ಡೈರೆಕ್ಟರ್ ಕೂಡ. ವಿಶೇಷ ಅಂದರೆ ನಾವು ಎರಡು ಹಾಸ್ಟೆಲ್, ಫ್ರೀ ಹಾಸ್ಟೆಲ್ ನಡೆಸ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಸಮಾಜಮುಖಿ ಸಾಕ ಸಾಕಷ್ಟು ಕಾರ್ಯಕ್ರಮ ಮಾಡ್ತೀವಿ. ಇದರಲ್ಲಿ ನಮ್ಮ ರಿಸರ್ವ್ ಬ್ಯಾಂಕಿನ ನಿವೃತ್ತ ಅಧಿಕಾರಿ ಅಶೋಕ್ರವರು ಫೌಂಡರ್ ಸೆಕ್ರೆಟರಿ ಅವರ ಸಹಕಾರದಿಂದ ಅವರ ಜೊತೆಯವರನ್ನು ಸೇರಿಸ್ಕೊಂಡು ಈ ಕಾರ್ಯಕ್ರಮ ಮಾಡಿರೋದು ನಮ್ಗೆ ಸಂತೋಷ ಆಯಿತು. ಭಾಳ ಜನಕ್ಕೆ ಇದ್ರ ಬಗ್ಗೆ ಗಂಧ ಜ್ಞಾನನೇ ಇರೋದಿಲ್ಲ, ಆ ಜ್ಞಾನನೂ ಕೊಡೋದಕ್ಕೆ ಸಹಕಾರ ಆಯಿತು. ಮತ್ತು ನಿಮ್ಮ ಟಿ ವಿಯವರು ನಮ್ಮ ಸಪೋರ್ಟ್, ನಮ್ಮ ಈ ಇಂಥ ಕಾರ್ಯಕ್ರಮಗಳು ಮುಂದೆ ಮುಂದೆ ನಡೆಯಲಿ, ಮುಂದಿನ ಜನರ ಪೀಳಿಗೆಯವರೆಗೂ ಕೂಡ ಇದು ಪ್ರೋತ್ಸಾಹ ಸಿಗಲಿ ಅಂತ ನನ್ನ ಅಭಿಪ್ರಾಯ ಮತ್ತು ಸಹಕಾರ.
News desk Amoggh T V Tumakuru.
Tumakuru ಜಿಲ್ಲೆಯ ಕರ್ನಾಟಕ ಜನಸೈನ್ಯ ಸಂಘಟನೆ ವತಿಯಿಂದ ನಗರದ ಭದ್ರಮ್ಮ ಸರ್ಕಲ್ನಲ್ಲಿ ಸಾರ್ವಜನಿಕರಿಗೆ ಹೆಲ್ಮೆಟ್ ವಿತರಣೆ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು.
ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ರಕ್ಷೀದ್ ಕರಿಮಣೆ ನೇತೃತ್ವದಲ್ಲಿ ಸಾರ್ವಜನಿಕರಿಗೆ ಐದು ಸಾವಿರ ಜನರಿಗೆ ಉಚಿತವಾಗಿ ಹೆಲ್ಮೆಟ್ ವಿತರಣೆ ಹಾಗೂ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಇಕ್ಬಾಲ್ ಅಹಮದ್ ಮಾತನಾಡಿ, ಕನ್ನಡ ಜನಸೈನ್ಯ ಸಂಘಟನೆ ಸಾರ್ವಜನಿಕರಿಗೆ ಉತ್ತಮ ಸೇವೆ ನೀಡುತ್ತಿದ್ದು, ಎಲ್ಲರೂ ನೆಲ ಜಲದ ವಿಚಾರದಲ್ಲಿ ಜಾಗರೂಕರಾಗಿರಬೇಕು. ಇನ್ನು ಸಂಘಟನೆಯಿಂದ ಇಂತಹ ಜನಪರ ಕೆಲಸಗಳು ಮತ್ತಷ್ಟು ಮುಂದುವರಿಯಲಿ ಅಂತ ಆಶಿಸಿದ್ರು. ಇನ್ನು ಇದೇ
ಆದರೆ ಈ ದಿನ ಜನರ ಒಳಿತಿಗಾಗಿ, ಅವರ ಜೀವದ ರಕ್ಷ ರಕ್ಷಣೆಗಾಗಿ ಜೀವರಕ್ಷಕ ಕವಚ ಹೆಲ್ಮೆಟ್ ಕೊಡುವಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದೇ ರೀತಿ ಜನರಲ್ಲೂ ಕೂಡ ಅರಿವಿನ ಕೊರತೆ ಇದೆ. ಏನ್ ಸ್ಕೂಟರ್ ಬೈಕ್ ಸವಾರರು ತಮ್ಮ ಜೀವವನ್ನು ಉಳಿಸ್ಲಿಕ್ಕಾಗಿ ಹೆಲ್ಮೆಟ್ ಧರಿಯುವಂತದ್ದಾಗಬೇಕು. ಆ ನಿಟ್ಟಿನಲ್ಲಿ ಏನ್ ಹೆಲ್ಮೆಟ್ ಕೊಡುವಂತ ಈ ಕಾರ್ಯಕ್ರಮ ಇದೆ, ಈ ನಿಜವಾಗ್ಲೂ ಕೂಡ ಸಮಾಜ ಸೇವೆಯ ಒಂದು ಒಳ್ಳೆಯ ಕಾರ್ಯ. ಎಲ್ಲರ ಜೀವದ ರಕ್ಷಣೆಗಾಗಿ ಪಣತೊಟ್ಟು ನಿಂತಿರುವ ಕನ್ನಡ ಜನ ಸೈನ್ಯದ ಎಲ್ಲ ಪದಾಧಿಕಾರಿಗಳು ಇದೇ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋಗಿ ಈ ರಾಜ್ಯದಲ್ಲಿ ಕನ್ನಡಕ್ಕಾಗಿ ನಾವೆಲ್ಲರೂ ಕೂಡ ಉಸಿರುವಂತ ಉಸಿರು ಆಡುವಂತಾಗಬೇಕು. ಮತ್ತು ಕನ್ನಡದ ನಾಡಿನ ನೆಲ ಜಲ ಭಾಷೆಯ ರಕ್ಷಣೆಗಾಗಿ ನಾವೆಲ್ಲರೂ ಕೂಡ ಎದ್ದು ನಿಂತು ಅಲ್ಲ ಅಂತ ಆಗ್ಬೇಕಂತ ಹೇಳಿ ಕೇಳ್ಕೊಂಡು ನನ್ನನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇನ್ನು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಮುರಳೀಧರ್ ಹಾಲಪ್ಪ, ಕನ್ನಡ ಪ್ರಕಾಶ್, ಗಣೇಶ್ ಮತ್ತು ವಿವಿಧ ಕನ್ನಡಪರ ಸಂಘಟನೆಯ ಮುಖಂಡರು ಭಾಗಿಯಾಗಿದ್ದರು. News desk Amoggh T V Tumakuru.
ತುಮಕೂರಿನ ಮಾಕಂ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ಆವೋಪಗಳ ಒಕ್ಕೂಟದ ವತಿಯಿಂದ ರಾಜ್ಯಮಟ್ಟದ ಆರ್ಥಿಕ ವೃತ್ತಿ ನಿರತರ ಸಮಾವೇಶ ನಡೆಯಿತು.
ಈ ಸಮಾವೇಶವನ್ನ ರಾಜ್ಯ ಆವೋಪಗಳ ಒಕ್ಕೂಟದ ಅಧ್ಯಕ್ಷ ಎಸ್ಎಲ್ ಖೋರಾ ಅವರು ಉದ್ಘಾಟಿಸಿದರು. ಇನ್ನು ಈ ಸಂದರ್ಭದಲ್ಲಿ ಹಿರಿಯ ಆಡಿಟರ್ಗಳನ್ನ ಗೌರವಿಸಲಾಯಿತು. ರಾಜ್ಯದ ವಿವಿಧೆಡೆಯಿಂದ ಆರ್ಯವೈಶ್ಯ ಸಮುದಾಯದ ಆಡಿಟರ್ಗಳು ಆಗಮಿಸಿದ್ದಾರೆ. ಇನ್ನು ಮನೋಹರ್ ಗುಪ್ತಾ, ಮುರಳೀಧರ್ ದುದ್ದು, ಎಂ ನಾಗಸುಂದರ್, ರವೀಂದ್ರನಾಥ್ ಗುಪ್ತಾ, ಸುಬ್ರಹ್ಮಣ್ಯ ಶೆಟ್ಟಿ, ಬಿಆರ್ ನಟರಾಜ್ ಶೆಟ್ಟಿ ಮತ್ತಿತರರು ಅತಿಥಿಗಳಾಗಿ ಪಾಲ್ಗೊಂಡಿದ್ದರು. News desk Amoggh T V Tumakuru.
ಇದು ಆವೋಪ ಒಕ್ಕೂಟಗಳ ಚಾರ್ಟೆಡ್ ಅಕೌಂಟೆಂಟ್ಗಳ ಸಮಾವೇಶ ಆಗಿದೆ. ಇಪ್ಪತ್ತೈದು ವರ್ಷಗಳು ಹೆಚ್ಚಿನ ನಮ್ಮ ಆರ್ಯವೈಶ್ಯ ಬಂಧುಗಳು ತಮ್ಮ ಸಮಾಜದವರಿಗೆ ಯಾರಿಗೆ ಸೇವೆ ಮಾಡಿದ್ದಾರೆ ಅವರನ್ನು ಗುರುತಿಸುವ, ಸನ್ಮಾನ ಮಾಡುವ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮತ್ತು ಎರಡು ವಿಷಯಗಳ ಬಗ್ಗೆ ಮಂಡನೆಯನ್ನು ಇಲ್ಲಿ ಮಾಡಲಾಗಿದೆ. ಹೇಗೆ ಸಂಪತ್ತನ್ನು ವೃದ್ಧಿಸಿಕೊಳ್ಳಬೇಕು ಮತ್ತು ಚಾರ್ಟರ್ಡ್ ಅಕೌಂಟ್ಗಳ ವೃತ್ತಿ ಹೇಗೆ ವೃದ್ಧಿಯಾಗಬೇಕು, ಇವೆರಡು ಗಣನೀಯವಾದ ಎರಡು ವಿಷಯಗಳ ಮಂಡನೆಗಳನ್ನು ನಮ್ಮ ಅತ್ಯಂತ ರಾಷ್ಟ್ರೀಯ ಉಪನ್ಯಾಸಕರೊಂದಿಗೆ ಈ ಸಮಾರಂಭವು.
ಚಾರ್ಟರ್ಡ್ ಅಕೌಂಟೆಂಟ್ಸ್ ಇವರಿಗೆ ಇಂದು ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ನಮ್ಮ ನೂತನ ಕಾರ್ಯಕ್ರಮ ಪ್ರಪ್ರಥಮವಾಗಿದೆ. ಕರ್ನಾಟಕದಲ್ಲಿರ್ತಕ್ಕಂಥ ಆರ್ಯವೈಶ್ಯ ಬಂಧುಗಳು ಈಗಾಗಲೇ ಎಲ್ಲರೂ ಬಂದಿದ್ದಾರೆ. ಈ ಉದ್ದೇಶ ಯಾವ ರೀತಿ ತೆರಿಗೆ ತುಂಬಬೇಕು, ಇನ್ಕಮ್ ಟ್ಯಾಕ್ಸು ಯಾವ ಟ್ಯಾಕ್ಸು ಯಾವ ರೀತಿ ಕಟ್ಟಬೇಕು, ಕೊಡದೇ ಇದ್ದರೆ ಏನಾಗತ್ತೆ, ಅದೆಲ್ಲ ಸವಿಸ್ತಾರವಾಗಿ ಹಿರಿಯ ಚಾರ್ಟರ್ಡ್ ಅಕೌಂಟ್ಗಳಿಂದ ಕಿರಿಯ ಚಾರ್ಟರ್ಡ್ ಅಕೌಂಟ್ಗಳಿಗೆ ಒಂದು ಸಲಹೆ ಒಂದು ಮಾಡಲಾಗಿದೆ. ಸುಮಾರು ಇಪ್ಪತ್ತೈದು ವರ್ಷಗಳ ಹಿರಿಯ ಚಾರ್ಟರ್ಡ್ ಅಕೌಂಟ್ಗಳು ತಮ್ಮ ಸೇವೆ ಸಲ್ಲಿಸಿದವರಿಗೆ ಗೌರವಪರವಾಗಿ ಸನ್ಮಾನವನ್ನು ಹಮ್ಮಿಕೊಳ್ಳಲಾಗಿದೆ. ಅವರು ಸತ್ಯಕ ಎಲ್ಲ ಊರಿನಿಂದ ಬಂದಿದ್ದಾರೆ. ಈಗಾಗಲೇ ನಾವು ತಿಳ್ಕೊಂಡಿದ್ದಕ್ಕಿಂತ ಹೆಚ್ಚು ಜನ ಬಂದಿದ್ದಾರೆ. ಮತ್ತು ಕಿರಿಯ ಚಾರ್ಟರ್ಡ್ ಅಕೌಂಟ್ಗಳಿಗೂ ಸಹ ಒಂದು ಮಾರ್ಗದರ್ಶನ ಆಗಲಿ. ಆರ್ಯವೈಶ್ಯ ಸಮಾಜ ಒಂದು ಸದೃಢ ಸಮಾಜ. ಆರ್ಯವೈಶ್ಯ ಅಧಿಕಾರಿಗಳ ವೃತ್ತಿ ನಿರತ ಸಂಘ ಸಂಪನ್ಮೂಲಗಳ ವ್ಯಕ್ತಿಗಳ ಒಂದು ಸಮೂಹ ಇದ್ದಾಗೆ. ಹೀಗಾಗಿ ನಾವು ತುಮಕೂರಿನಲ್ಲಿ ಪ್ರಪ್ರಥಮ ಮಾಕಂ ಕಲ್ಯಾಣ ಮಂಟಪದಲ್ಲಿ ತುಮಕೂರು ಆವೋಪ ಘಟಕದ ಒಂದು ಸಹಾಯ ಸಹಕಾರದಿಂದ, ಸಮಸ್ತ ಆರ್ಯವೈಶ್ಯ ಬಂಧುಗಳ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಇಪ್ಪತ್ತೊಂಬತ್ತು ಆವೋಪ ಘಟಕಗಳಿಂದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ಸದಸ್ಯರು ಈಗಾಗಲೇ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ಸಲ್ಲಿಸಿದ್ದಾರೆ. ಇಂಥ ನೂತನ ಕಾರ್ಯಕ್ರಮ ಯಶಸ್ವಿಯಾಗಲೆಂದು ಆ ಭಗವಂತನಲ್ಲಿ ನಾವು ಕೇಳ್ಕೊತೇವೆ. ಕನಿಕಾಪರಮೇಶ್ವರಿ ಅಮ್ಮನವರು ಆರ್ಯ ಸಮಾಜಕ್ಕೆ ಈಗಾಗಲೇ ಆರ್ಥಿಕ ದೃಷ್ಟಿಯಿಂದ ಎಲ್ಲ ರೀತಿಯಿಂದ ಲಕ್ಷ್ಮೀ ಪುತ್ರ ಆಗಿದ್ದರೆ ಸರಸ್ವತಿ ಪುತ್ರ ಆಗಬೇಕಾಗಿತ್ತು. ಅದರಿಂದ ವಿದ್ಯಾ.
ವೀರವನಿತೆ ಒನಕೆ ಓಬವ್ವ ಮಹಿಳಾ ಸಂಘ ತುಮಕೂರು ಇವರ ವತಿಯಿಂದ ಒನಕೆ ಓಬವ್ವರ ಎರಡನೇ ವರ್ಷದ ಜಯಂತ್ಯೋತ್ಸವವನ್ನು ತುಮಕೂರಿನಲ್ಲಿ ಅತ್ಯಂತ ಸಂಭ್ರಮದಿಂದ ಆಚರಿಸಲಾಯಿತು.
ತುಮಕೂರಿನ ಟೂಡಾ ಕಚೇರಿಯ ಎದುರಿಗೆ ಶಿರಡಿ ಸಾಯಿಬಾಬಾ ಟೆಂಪಲ್ ಹತ್ತಿರವಿರುವ ದಲಿತ ಛಲವಾದಿ ಮಹಾಸಭಾದಲ್ಲಿ ನಡೆದ ವಿಜಯೋತ್ಸವಕ್ಕೆ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್, ಅಪರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಎನ್ ತಿಪ್ಪೇಸ್ವಾಮಿ ಉದ್ಘಾಟಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ತುಮಕೂರು ಅಪರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಎನ್ ತಿಪ್ಪೇಸ್ವಾಮಿ ಹಾಜರಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದಲಿತ ಛಲವಾದಿ ಮಹಾಸಭಾದ ಅಧ್ಯಕ್ಷರಾದ ಡಾಕ್ಟರ್ ಪಿ ಚಂದ್ರಪ್ಪ ವಹಿಸಿದ್ರು. ಜಂಟಿ ನಿರ್ದೇಶಕರಾದ ಪ್ರೊಫೆಸರ್ ಬಿಸಿ ನರಸಿಂಗಪ್ಪ, ಪತ್ರಿಕೆ ಸಂಪಾದಕರಾದ ಭಾನುಪ್ರಕಾಶ್, ವೀರವನಿತೆ ಒನಕೆ ಓಬವ್ವ ಮಹಿಳಾ ಬಳಗದ ಅಧ್ಯಕ್ಷರಾದ ಶ್ರೀಮತಿ ವಿಜಯಲಕ್ಷ್ಮಿ ಎಂಆರ್ ಹಾಗೂ ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ಸೇರಿದಂತೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ತುಮಕೂರಿನ ಚಿಕ್ಕಪೇಟೆಯ ವಾಸವಿ ದೇವಸ್ಥಾನದಲ್ಲಿ ವೈಶ್ಯ ಸಮುದಾಯಕ್ಕೆ ಉಚಿತ ಜಾತಕ ಹೊಂದಾಣಿಕೆ ಶಿಬಿರವನ್ನು ಆಯೋಜಿಸಲಾಗಿತ್ತು.
ವೈಶ್ಯ ಲಗ್ನಂ ಅನ್ನು ಆರ್ಯ ವೈಶ್ಯ ವಧುವರರ ವೈವಾಹಿಕ ಸೇವೆಗಳಿಗಾಗಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ತುಮಕೂರು ಜಿಲ್ಲೆಯ ವಿವಿಧ ತಾಲೂಕುಗಳು ಸೇರಿದಂತೆ ರಾಜ್ಯದ ವಿವಿಧೆಡೆಯಿಂದ ನೂರಾರು ಮಂದಿ ಆಗಮಿಸಿ ಪ್ರಯೋಜನ ಪಡೆದುಕೊಂಡರು.
ಅದರಲ್ಲಿ ಒಂದು ಭಾಗವಾಗಿ ಈ ಉಚಿತ ಜಾತಕ ಹೊಂದಾಣಿಕೆ ಶಿಬಿರ ಅಂತ ನಾವು ಪ್ರತಿಯೊಂದು ಊರಲ್ಲೂ ಆಗಾಗ ನಡೆಸ್ತಾ ಇರ್ತೀವಿ. ಈ ದಿನ ತುಮಕೂರಿಗೆ ಬಂದಿದ್ದೀವಿ ಈ ಸೇವೆ ಒದಗಿಸಲು. ಈ ಸೇವೆ ಹೇಗಪ್ಪ ಇರುತ್ತೆ ಅಂದರೆ, ಮದುವೆ ಶುರುವಾಗೋದು ಜಾತಕದಿಂದ. ಜಾತಕ ಚೆನ್ನಾಗಿದ್ದರೆ ಮತ್ತು ಅದು ಹೊಂದಿಕೆ ಆದ್ರೇ ಮದುವೆ ಜೀವನ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಸೇವೆ ಸಲ್ಲಿಸಲು ನಮ್ಮೊಡನೆ ಖ್ಯಾತ ಜ್ಯೋತಿಷ್ರು ಶ್ರೀ ಶಂಕರ್ ಬಾಂಡು ಮತ್ತು ಅವರ ತಂಡದವರು ಈ ಸೇವೆಯನ್ನು ಒದಗಿಸ್ತಾರೆ. ಈ ಇಲ್ಲಿ ಜಾತಕದಲ್ಲಿ ಇರುವ ದೋಷಗಳೇನಾದರೂ ಇದ್ದರೆ ಅದಕ್ಕೆ ಪರಿಹಾರನೂ ಸೂಚಿಸ್ತಾರೆ. ಮತ್ತು ಆಪೋಸಿಟ್ ಕಡೆಯಿಂದ ಯಾವುದಾದ್ರೂ ಜಾತಕ ತಂದಿದ್ದರೆ ಅದು ಇವರಿಗೆ ಹೊಂದಿಕೆ ಆಗುತ್ತೋ ಇಲ್ಲ ಅಂತ ಹೇಳ್ತಾರೆ. ಇದು ಎಲ್ಲ ಉಚಿತವಾಗಿ ನಾವು ಈ ಸೇವೆಯನ್ನು ಒದಗಿಸ್ತಾ ಇದ್ದೀವಿ. ಇದರ ನಂತರ ಮದುವೆಯಲ್ಲಿ ನಿಮ್ಗೆ ಗೊತ್ತಿರೋ ಹಂಗೆ ಸ್ವಗೋತ್ರದಲ್ಲಿ ಮದುವೆ ಆಗಬಾರ್ದು ಅನ್ನೋದು ಎಲ್ಲರಿಗೂ ಗೊತ್ತಿರೋದು. ಆದರೆ ಗೋತ್ರದ ವಿಚಾರ ಮತ್ತು ಋಷಿಗಳ ವಿಚಾರ ಎಷ್ಟೋ ಜನಕ್ಕೆ ಅರಿವು ಇರೋದಿಲ್ಲ. ಸುಮಾರು ತೊಂಬತ್ತೈದು ಜನಕ್ಕೆ ಪರ್ಸೆಂಟ್ ಜನಕ್ಕೆ ಇದರ ಅರಿವು ಇರೋದಿಲ್ಲ. ಈ ಅರಿವು ಕೊಡೋದಕ್ಕೋಸ್ಕರ ಇಲ್ಲಿ ಕೂಡ ನಾವು ಜಾತಕ.
ನಮ್ಮ ತುಮಕೂರು ಪ್ರೋಗ್ರಾಮ್ಗೆ ಬಂದಿದ್ದೀವಿ. ನಮ್ಮ ವೈಶ್ಯಲಗ್ನಂ ಮ್ಯಾಟ್ರಿಮೋನಿ ವೆಬ್ಸೈಟ್ ಒಂದಿದೆ, ವೈಶ್ಯಲಗ್ನಂ ಡಾಟ್ ಇನ್ ಅಂತಂದ್ಬಿಟ್ಟು. ಪ್ರತಿ ವರ್ಷ ನಾವು ವಧುವರರ ಪರಿಚಯ ಇದು ಪ್ರೋಗ್ರಾಮ್ ಮಾಡ್ತೀವಿ. ಪ್ರತಿ ವರ್ಷ ಲೆಸ್ ದ್ಯಾನ್ ಮೂವತ್ತು ವರ್ಷಕ್ಕೆ ಕೆಳಗಡೆ ಇರೋರು ಒಂದು, ಆಮೇಲೆ ಲೇಟ್ ಮ್ಯಾರೇಜಸ್ ಆ್ಯಂಡ್ ರೀಮ್ಯಾರೇಜಸ್ ಅವ್ರಿಗೆ ಇನ್ನೊಂದು ಪ್ರೋಗ್ರಾಮ್ ಕಂಡಕ್ಟ್ ಮಾಡ್ತೀವಿ. ಎವ್ರಿ ಇಯರು ಒಂದು ನಲವತ್ತರಿಂದ ಐವತ್ತು ಮದುವೆಗಳು ನಮ್ಮ ವೈಶ್ಯಲಗ್ನ ಪರವಾಗಿ ಆಗುತ್ತೆ. ತುಂಬ ಸಂತೋಷ ಆಗುತ್ತೆ ಇದರ ಬಗ್ಗೆ. ಮತ್ತೆ ನಾವು ಟ್ವೆಲ್ತ್ ಜಾನ್ಯುವರಿ ವಾಸವಿ ಕನ್ವೆನ್ಷನ್ ಹಾಲಲ್ಲಿ ಬೆಂಗಳೂರು ಭಾನುವಾರ ಪ್ರೋಗ್ರಾಮ್ ಇದೆ.
ಬೆಂಗಳೂರು
ಅದಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ಟು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಇದು ಎಲಿಜಿಬಿಲಿಟಿ ಬಂದು ಹುಡುಗರು ನೈಂಟಿ ಟೂ ಆದಮೇಲೆ ಹುಟ್ಟಿರೋರು, ಹುಡುಗಿಯರು ನೈಂಟಿ ತ್ರೀ ಆದಮೇಲೆ ಹುಟ್ಟಿರೋರಿಗೆ ಮಾತ್ರ ಪ್ರವೇಶ. ರೀಮ್ಯಾರೇಜ್ ಸೀಕರ್ಸ್ಗೆ ಎಲಿಜಿಬಿಲಿಟಿ ಇಲ್ಲ. ಈ ಪ್ರೋಗ್ರಾಮ್ಗೆ ತುಮಕೂರಲ್ಲಿ ನಾವು ಈ ಪ್ರೋಗ್ರಾಮ್ಗೆ ಒಂದು ಅರಸೀಕೆರೆ, ತುರುವೇಕೆರೆ, ಮ- ಮಡಕಶಿರ, ಆಮೇಲೆ ತಿಪಟೂರು, ಡಾಬಸ್ಪೇಟ್, ಗೌರಿಬಿದನೂರಿಂದ ಮತ್ತೆ ತುಮಕೂರವರೆಲ್ಲ ಬಂದಿದ್ದಾರೆ.
ಸಾಕು.
ಒಂದು more than two hundred and fifty members assemble ಆಗಿದ್ದಾರೆ. ಇದರ ಎಸ್ಪಿರ ಡೀಟೇಲ್ಸ್ ನಮ್ಮ ಸೆಕ್ರೆಟರಿ ಅವರು ಹೇಳ್ತಾರೆ.
ರಾಯಚೂರು ಗ್ರಾಮೀಣ ಕ್ಷೇತ್ರದ ಕುರುಡಿ ಗ್ರಾಮದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಬಸನಗೌಡ ದದ್ದಲ್ ಭೂಮಿ ಪೂಜೆಯನ್ನು ಸಲ್ಲಿಸಿ ಗ್ರಾಮದ ದ್ಯಾವಮ್ಮ ದೇವಿ ಜಾತ್ರೆ ನಿವೃತ್ತ ತಾಲೂಕು ಮಟ್ಟದ ಅಧಿಕಾರಿಗಳ ಪೂರ್ವಭಾವಿ ಸಭೆ ನಡೆಸಿದರು. ಕುರುಡಿ ಗ್ರಾಮದಲ್ಲಿ ಕೆಕೆಆರ್ಡಿಬಿ ಯೋಜನೆಯಡಿ ಎಪ್ಪತ್ತು ಲಕ್ಷ ಅನುದಾನದ ದೇವಿ ಸರ್ಕಲ್ನಲ್ಲಿ ಸಿಸಿ ರಸ್ತೆ ನಿರ್ಮಾಣ, ಎಸ್ಎಚ್ಡಿಪಿ ಯೋಜನೆಯಡಿ ಕುರುಡಿಯಿಂದ ಮಠಮಾರಿ ವಯಾ ಆರೋಲಿ ರಸ್ತೆ ನಿರ್ಮಾಣ, ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿ ಯೋಜನೆಯಡಿ ಅರವತ್ತು ಲಕ್ಷ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿಗಳನ್ನು ಗುಣಮಟ್ಟದಲ್ಲಿ ಮಾಡಬೇಕು ಅಂತ ತಿಳಿಸಲಾಯಿತು. ಪ್ರತಿ ಐದು ವರ್ಷಕ್ಕೊಮ್ಮೆ ಕುರುಡಿ ಗ್ರಾಮದಲ್ಲಿ ಜಾತ್ರೆ ನಡೆಯುತ್ತೆ. ತಾಲೂಕು ಮಟ್ಟದ ಆಯಾ ಅಧಿಕಾರಿಗಳು ನಿಮ್ಮ ಕೆಲಸವನ್ನು ಅಚ್ಚುಕಟ್ಟಾಗಿ ಕೆಲಸ ಮಾಡುತ್ತಾ ಯಾವುದೇ ಸಮಸ್ಯೆ ಬಾರದಂತೆ ನೋಡಿಕೊಳ್ಳಬೇಕು ಅಂತ ಸೂಚಿಸಿದರು.
ಎದುರುಪಾದದವರೆಗೆ ಏನು ನಮ್ಮ ಮಹಾಲಕ್ಷ್ಮಿ ಗುಡಿ ಎದುರುಪಾದವರೆಗೆ ಎರಡು ಸೈಡು ಡ್ರೈನೇಜ್ ಅನ್ನ ಎರಡೂವರೆ ಫೀಟ್ ಡ್ರೈನೇಜ್ ನಿರ್ಮಾಣ ಮತ್ತು ಎರಡೂವರೆ ಫೀಟು ಫುಟ್ಪಾತ್ ಪಾರ್ಕ್ ಅನ್ನ ಫುಟ್ಪಾತ್ ಅನ್ನ ನಿರ್ಮಾಣ ಮಾಡುವಂಥದ್ದು ಮತ್ತು ಏಳು ಮೀಟರ್ ಎಷ್ಟು ಮೀಟರ್ ಸಿಕ್ಸ್ ಐದೂವರೆ ಮೀಟರ್ ಸಿ ಸಿ ರಸ್ತೆಯನ್ನ ಅಪ್ ಟು ದಿನ್ನಿ ಕ್ರಾಸ್ ಅಂಬೇಡ್ಕರ್ ವೃತ್ತದಿಂದ ಆ ಮಹಾಲಕ್ಷ್ಮಿ ಅಲ್ಲಿ ಎದುರುಪಾದವರೆಗೆ ಹೋಗೋದಕ್ಕೀಗ ಅಡಿಗಲ್ ಏನ್ ನಾವು ಗುದ್ದಲಿ ಪೂಜೆ ಮಾಡೋದ್ರ ಮುಖಾಂತರ ಚಾಲನೆಯನ್ನು ಮಾಡಿದ್ವಿ. ಅಲ್ಲಿಂದ ಮುಂದೆ ಆ ಕಡೆಯಿಂದ ಅರವಲ್ಲಿಂದ ಮತ್ತೆ ಮಠಮಾರಿವರೆಗೆ ಅದು ಅಗಲೀಕರಣ ರಸ್ತೆ ಕೂಡ ಅದರಲ್ಲಿದೆ. ಹಾಗಾಗಿ ಒಟ್ಟಾರೆಯಾಗಿ ಇಪ್ಪತ್ತು ಕೋಟಿ ರೂಪಾಯಿಗಳನ್ನ ಎಸ್ ಎಸ್ ಡಿ ಪಿ ಅಡಿಯಲ್ಲಿ ಇವತ್ತು ಅದನ್ನ ಪೂಜೆ ಮಾಡೋದ್ರ ಜೊತೆಗೆ ಈಗ ಚಾಲನೆ ಕೊಟ್ಟಿದ್ದೀವಿ. ಪ್ರಥಮವಾಗಿ ಏನ್ ಜಾತ್ರೆ ಒಳಗಡೆ ಆಗಿ ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳು ಅದನ್ನ ಪೂರೈಸೋದಕ್ಕೆ ಪ್ರಯತ್ನಗಳು ಮಾಡ್ಬೇಕಂತೇಳಿ ನಾನು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ. ಯಾಕಂದ್ರೆ ಒಂದೂವರೆ ತಿಂಗಳು ನಮಗೆ ಟೈಮ್ ಇದೆ, ಆದ್ರೆ ಒಂದೇ ತಿಂಗಳು ಅನ್ನುವ ರೀತಿಯಲ್ಲಿ ಇಟ್ಕೋಬೇಕು, ಇದನ್ನು ಮಾತ್ರ ಮಾಡಬೇಕು. ಅದು ರೋಡ್ ಮಾತ್ರ ಆಮೇಲೆ ಮಾಡಿದ್ರೆ ಬರ್ತದೆ, ಆ ಕಡೆ ಮುಂದೆ ಅರವಲ್ಲಿಂದ ಆ ಕಡೆ ಮುಂದೆ ಮಾಡಿದ್ರೆ ಬರ್ತದೆ. ಇದಕ್ಕೆ ಆದ್ಯತೆಯನ್ನು ಕೊಟ್ಟು ಕುರ್ಡಿ ಗ್ರಾಮದಲ್ಲಿ, ಯಾಕಂದ್ರೆ ಚರ್ಚ್ ಮುಂಭಾಗದಲ್ಲಿ ನಾನು ಬರುವಂತ ಯಾವಾಗೂ ಬರ್ಬೇಕು ಸಂದರ್ಭದಲ್ಲಿ ರೋಡು ಬಹಳಷ್ಟು ಡೀಪ್ ಆ ಕಡೆ ಈ ಕಡೆ ತೊಗ್ಗಿದೆ. ರೋಡಿನಲ್ಲೇ ನಮ್ಮ ಜನರು ಬಹಳ ಆ ಕಡೆ ಈ ಕಡೆ ಮನೆಗಳಿರ್ತವೆ, ರೋಡಿನ ಮೇಲೆ ಇರ್ತಾರೆ, ಗಾಡಿಗಳು ಬಂದ್ರೆ ಸೈಡಿಗೆ ಸರಿಯೋದಕ್ಕೆ ಕೂಡ ಅಲ್ಲಿ ಅವಕಾಶಗಳಿಲ್ಲ. ಮತ್ತು ಬಹಳಷ್ಟು ಮದುವೆಗಳು ಕೂಡ ಚರ್ಚಿನಲ್ಲಿ ಬಹಳಷ್ಟು ಮದುವೆಗಳು ಆಗ್ತಾ ಇರ್ತಾವೆ ಅಲ್ಲಿ ಕೂಡ. ಮತ್ತು ಪ್ರಾರ್ಥನೆ ಟೈಮಲ್ಲಿ ಏನ್ ನಮಗೆ ಆಯ್ತವಾರ ದಿನ ಪ್ರಾರ್ಥನೆ ಮಾಡುವ.
ಶಫೀಕ್ ಹುಸೇನ್, Amoggh T V, Manvi. Raichur ಜಿಲ್ಲೆಯ ಮಾನ್ವಿ ಪಟ್ಟಣದ ಹಮೀದಾ ಮಸೀದಿಯಲ್ಲಿ ಸುದ್ದಿಗೋಷ್ಠಿ ಆಯೋಜಿಸಲಾಗಿತ್ತು.
ಮಕ್ತಬ್ ದಾರೆ ಹರ್ಕಂ ಕುರಾನ್ ಪಠಣ ಶಾಲೆಯ ಮೂರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಹಫೀಜ್ ಸೈಯದ್ ಶಂಶೀರ್ ಸಾಬ್ ಜಾಗೀರ್ದಾರ್ ತಿಳಿಸಿದರು. ಇನ್ನು ಕಾರ್ಯಕ್ರಮವು ಮಾನ್ವಿ ಪಟ್ಟಣದ ನೇತಾಜಿ ಶಾಲೆ ಪಕ್ಕದಲ್ಲಿರುವ ಹಮೀದಾ ಮಸೀದಿಯ ಬಳಿ ಜರುಗಲಿದ್ದು, ಬೆಂಗಳೂರಿನಿಂದ ಹಜ್ರತ್ ಮೌಲಾನಾ ಮುಫ್ತಿ ಇಫ್ತಿಖಾರ್ ಹಾಗೂ ನಾನಾ ಭಾಗದಿಂದ ಗಣ್ಯಾತಿ ಗಣ್ಯರು ಭಾಗವಹಿಸಲಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಮಹಿಳೆಯರು ಸಹ ಭಾಗವಹಿಸಬಹುದು, ಅವರಿಗಾಗಿ ಪ್ರತ್ಯೇಕ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದರು.
ಆರಂಭಗೊಳ್ಳಲಿದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸುತ್ತಿರುವ ಹಜರತ್ ಮೌಲಾನಾ ಮುಫ್ತಿ ಇಫ್ತಿಖಾರ್ ಅಹಮದ್ ಸಾಹಬ್ ಹಾಗೂ ಹಜರತ್ ಮೌಲಾನಾ ಮುಷ್ತಾಕ್ ಗುಂಡು ಗುಂಡು ಅಹಮದ್ ಸಾಹಬ್ ಅವರು ಆಗಮಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಹಜರತ್ ಮೌಲಾನಾ ಮುರ್ತುಜಾ ಮೊಹಮ್ಮದ್ ಮುರ್ತುಜಾ ಖಾನ್ ಸಾಹಬ್ ಬಳ್ಳಾರಿ ಇವರು ವಹಿಸಿದ್ದಾರೆ. ಹಾಗೂ ಈ ಕಾರ್ಯ ಈ ಕಾರ್ಯಕ್ರಮದಲ್ಲಿ ಪುಟ್ಟ ಮಕ್ಕಳ ಮಕ್ಕಳ ಮಕ್ಕಳು ಮತ್ತು ಮುಖ್ಯ ಅತಿಥಿಗಳ ಭಾಷಣವನ್ನು ಇರುತ್ತದೆ. ತಾವುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಅಲ್ಲ ಸರ್, ಏನಂತಂದ್ರೆ ಯಾವ ಊರಲ್ಲಿ ನಡೆದಿದೆ ಕಾರ್ಯಕ್ರಮ?
ಈ ಕಾರ್ಯಕ್ರಮ ಮಾನ್ವಿಯಲ್ಲಿ ನಡೀತಾ ಇದೆ.
ಯಾವ ಏರಿಯಾದಲ್ಲಿ?
ಇದು ಮಾ ಮಸೀದಿ ಹಮೀದಾ ನೇತಾಜಿ ಹತ್ತಿರ ಇರುತ್ತೆ.
ಹ್ಮ್ ಹ್ಮ್
ಈಗ ಸಾಯಂಕಾಲ ನಡೆಯುತ್ತೆ ಈ ಕಾರ್ಯಕ್ರಮ ಐದು ಗಂಟೆಗೆ.
ಹ್ಮ್ ಅಲ್ಲ ಸರ್, ಏನಂತಂದ್ರೆ ಯಾವ್ಯಾವ ಭಾಗದಿಂದ ಬರಕತ್ತಾರೆ, ಎಷ್ಟು ಜನಸಂಖ್ಯೆ ಸೇರ್ತಾರೆ?
ಸುಮಾರು ನಾಲ್ಕರಿಂದ ಐದು ಸಾವಿರ ಜನ ಸೇರಬಹುದು.
ಹ್ಮ್.
ಮುಖ್ಯ ಅತಿಥಿಗಳು ಬೆಂಗಳೂರಿನಿಂದ ಆಗಮಿಸುತ್ತಿದ್ದಾರೆ ಹಾಗೂ.
ಮಾನ್ವಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕವಿತಾಳ್ ಪಟ್ಟಣದಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಮೈಕ್ರೋ ಯೋಜನೆ ಅಡಿಯಲ್ಲಿ ವಿವಿಧ ಕಾಮಗಾರಿಗಳಿಗೆ ಶಾಸಕ ಹಂಪಯ್ಯ ನಾಯಕ್ ಚಾಲನೆ ನೀಡಿದರು.
ಪಟ್ಟಣದ ಸಂತೆ ಬಜಾರ್ದಿಂದ ರಾಯಚೂರು ಮತ್ತು ಲಿಂಗಸೂರು ರಸ್ತೆಯವರೆಗೆ ತೊಂಬತ್ತು ಲಕ್ಷದ ರಸ್ತೆ ನಿರ್ಮಾಣ ಕಾಮಗಾರಿ, ಪಟ್ಟಣದ ಬೋವಿ ಸಮಾಜದ ರುದ್ರಭೂಮಿಗೆ ರಸ್ತೆ ನಿರ್ಮಾಣಕ್ಕೆ ಇಪ್ಪತ್ತೈದು ಲಕ್ಷ, ಸರ್ಕಾರಿ ಪದವಿ ಪೂರ್ವ ಪ್ರೌಢಶಾಲೆಗೆ ಎರಡು ಹೆಚ್ಚುವರಿ ಕೊಠಡಿ ನಿರ್ಮಾಣಕ್ಕೆ ಮೂವತ್ನಾಲ್ಕು ಲಕ್ಷ, ಅಂಬೇಡ್ಕರ್ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಎರಡು ಹೆಚ್ಚುವರಿ ಕೊಠಡಿಗೆ ಇಪ್ಪತ್ತೇಳು ಲಕ್ಷ, ಈ ಎಲ್ಲ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ನೆರವೇರಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಕಿರಲಿಂಗಪ್ಪ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಮಾಳಪ್ಪ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಕರಿಯಪ್ಪ, ಇನ್ನಿತರ ಅಧಿಕಾರಿಗಳು, ರಾಜಕೀಯ ಮುಖಂಡರು ಉಪಸ್ಥಿತರಿದ್ದರು. ಶಫೀಕ್ ಹುಸೇನ್, Amoggh T V, Manvi.
Sir ನೋಡ್ರಿ ಸರ್. ತಾತನವ್ರೆ ಸ್ವಲ್ಪ ಇನ್ನೂ ಹಾಂ ಸರ್. ಸುಮ್ಮನೆ ಅನಾಥ. ಸರಿ ಸರ್, ನೋಡಿ.
ಮರ ಕತ್ತರಿಸುವ ಯಂತ್ರದಿಂದ ಓರ್ವ ವ್ಯಕ್ತಿಯನ್ನ ಬರ್ಬರ ಹತ್ಯೆಗೈದಿರುವ ಘಟನೆ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಜಯಂತಿ ನಗರದ ಬಳಿಯ ತೋಟದ ಮನೆಯಲ್ಲಿ ನಡೆದಿದೆ. ಮರ ಕೊಯ್ಯುವ ಯಂತ್ರ ಹಿಡಿದು ಹಲವು ಮನೆಗಳ ಬಳಿ ಭೇಟಿ ನೀಡಿ ಮಾತುಕತೆ ನಡೆಸಿರುವ ಆಸಾಮಿ ಕೊನೆಗೆ ತೋಟದ ಮನೆಯ ರಮೇಶ್ ಮನೆಗೆ ನುಗ್ಗಿ ಬರ್ಬರವಾಗಿ ಹತ್ಯೆಗೈದಿದ್ದಾನೆ. ಆತನ ಪತ್ನಿಯ ಮೇಲೆಯೂ ಹಲ್ಲೆಗೆ ಯತ್ನಿಸಿದ್ದು, ಸಿನಿಮಾ ಸ್ಟೈಲ್ನಲ್ಲಿ ರಮೇಶ್ ಪತ್ನಿ ಯಶೋಧ ಖದೀಮನನ್ನ ಕೊಠಡಿಯಲ್ಲಿ ಬಂಧಿಸಿ ಚೀರಾಡಿ ಸುತ್ತಮುತ್ತಲಿನ ಜನರನ್ನ ಸಹಾಯಕ್ಕೆ ಕರೆದಿದ್ದು, ಮಹಿಳೆಯ ಚೀರಾಟ ಕೇಳಿ ಸ್ಥಳೀಯರು ಮನೆ ಬಳಿ ಧಾವಿಸಿ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಆರೋಪಿನ ಶ್ರೀರಂಗಪಟ್ಟಣ ಗ್ರಾಮಾಂತರ ಪೊಲೀಸರು ಕರೆದೊಯ್ದು ವಿಚಾರಣೆ ನಡೆಸಿದ್ದಾರೆ. ಹತ್ಯೆ ಕಂಡು ಸ್ಥಳೀಯರು ಬೆಚ್ಚಿ ಬಿದ್ದಿದ್ದಾರೆ. ಆರೋಪಿಯ ಚಲನವಲನ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಸಬ್ ರಿಜಿಸ್ಟರ್ ಕಚೇರಿ ಎದುರು ಅಂತರ್ಜಾತಿ ವಿವಾಹಕ್ಕೆ ಮುಂದಾಗಿದ್ದ ಪ್ರೇಮಿಗಳನ್ನ ಮನೆಯವರು ಎಳೆದಾಡಿದ ಘಟನೆ ನಡೆದಿದ್ದು ಹೈಡ್ರಾಮಾವೇ ನಡೆದಿದೆ.
ಕೋಲಾರದ ಸಿಂಗೊಂಡಹಳ್ಳಿ ಗ್ರಾಮದ ಅಲೈಕ್ಯ ಹಾಗೂ ಶ್ರೀನಿವಾಸಪುರದ ಕನ್ನಂಪಲ್ಲಿ ನಿವಾಸಿ ಮಲ್ಲಿಕಾರ್ಜುನ್ ಯುವ ಪ್ರೇಮಿಗಳಾಗಿದ್ದು, ಇಬ್ಬರು ಪರಸ್ಪರ ಪ್ರೀತಿಸಿ ಅಂತರ್ಜಾತಿ ವಿವಾಹಕ್ಕೆ ಮುಂದಾದ ಹಿನ್ನೆಲೆ ಪೋಷಕರ ವಿರೋಧ ಉಂಟಾಗಿತ್ತು. ಯುವ ಅಲೈಕ್ಯ ಪೋಷಕರು ಪೊಲೀಸ್ ಠಾಣೆಗೆ ದೂರು ನೀಡಿದ್ದ ಹಿನ್ನೆಲೆ ಶ್ರೀನಿವಾಸಪುರದಿಂದ ಕೋಲಾರ ಮಹಿಳಾ ಪೊಲೀಸ್ ಠಾಣೆಗೆ ಪ್ರೇಮಿಗಳು ಹಾಜರಾಗಿದ್ರು. ಇನ್ನು ಯುವತಿ ತಂದೆ ನಾಗೇಶ್ ಹಾಗೂ ಸಂಬಂಧಿಕರಿಂದ ಅಂತರ್ಜಾತಿ ವಿವಾಹಕ್ಕೆ ವಿರೋಧಿಸಿದ್ದು, ಮದುವೆಯಾಗದಂತೆ ಮಗಳೊಂದಿಗೆ ಯುವತಿಯ ಪೋಷಕರು ಅಂಗಾಲಾಚಿ ಬೇಡಿಕೊಂಡ್ರು. ಇನ್ನು ಪೋಷಕರ ವಿರೋಧಕ್ಕೂ ಹೆದರದೆ ಮದುವೆಯಾಗಲು ಮುಂದಾಗಿದ್ದ ಯುವತಿಯನ್ನ ಕೋಲಾರ ಪೊಲೀಸ್ ಠಾಣೆ ಎದುರು ಎಳೆದಾಡಿ ಹೈಡ್ರಾಮಾ ನಡೆಸಿದ್ರು. ಇನ್ನು ಪೋಷಕರ ವಿರೋಧದ ನಡುವೆಯೂ ಕೊನೆಗೆ ಪ್ರೀತಿಸಿದ ಯುವಕನೊಂದಿಗೆ ಯುವತಿ ಮದುವೆಯಾಗಿದ್ದಾಳೆ.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ಖಂಡಿಸಿ ಗುಬ್ಬಿ ತಾಲೂಕು ಛಲವಾದಿ ಮಹಾಸಭಾ ಘಟಕದ ವತಿಯಿಂದ ಅಮಿತ್ ಶಾ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯ ನೇತೃತ್ವ ವಹಿಸಿದ್ದ ಛಲವಾದಿ ಮಹಾಸಭಾದ ತಾಲೂಕು ಅಧ್ಯಕ್ಷ ಟಿ ಈರಣ್ಣ ಮಾತನಾಡಿ, ಅಂಬೇಡ್ಕರ್ ಎನ್ನುವುದು ವ್ಯಸನ ಆಗಿದೆ. ಅಂಬೇಡ್ಕರ್ ಸ್ಮರಣೆ ಮಾಡುವ ಬದಲು ರಾಮಕೃಷ್ಣ ದೇವರನ್ನ ಜಪ ಮಾಡಿದರೆ ಏಳು ಜನ್ಮದಲ್ಲಿ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅಂತ ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆ. ನಮಗೆ ನಿಜವಾದ ದೇವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಎಂದ ಅವರು, ಅಮಿತ್ ಶಾ ಅವರನ್ನ ಸಂಸತ್ ಸ್ಥಾನದಿಂದ ಅನರ್ಹಗೊಳಿಸಿ ಪೌರತ್ವವನ್ನು ರದ್ದುಪಡಿಸಿ ಗಡೀಪಾರು ಮಾಡಬೇಕು ಅಂತ ಪ್ರತಿಭಟನೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು.
ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಹೀನಾಯವಾಗಿ ಮಾತಾಡಿದ್ರ ಬಗ್ಗೆ ನಾವು ಗುಬ್ಬಿ ತಾಲೂಕು ಛಲವಾದಿ ಮಹಾಸಭಾ ಹಾಗೂ ದಲಿತ ಪರ ಸಂಘಟನೆಗಳ ಪರವಾಗಿ ಇವತ್ತು ತಹಸೀಲ್ದಾರ್ ಮುಖೇನ ರಾಷ್ಟ್ರಪತಿಗೆ ರಾಷ್ಟ್ರಪತಿಯವರಿಗೆ ಹಾಗೂ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ. ಏನಂದ್ರೆ ಇವತ್ತು ಸಂವಿಧಾನದಿಂದ ಆರಿಸಿ ಬಂದಿರತಕ್ಕಂಥ ಅಮಿತ್ ಶಾ ಅವರು ಸಂವಿಧಾನ ವಿರೋಧಿ, ಬಾಬಾ ಸಾಹೇಬ್ರ ವಿರೋಧಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರನ್ನ ಸಚಿವ ಸಂಪುಟದಿಂದ ವಜಾ ಮಾಡಬೇಕು, ಸಂಸದ ಸ್ಥಾನದಿಂದ ಅನರ್ಹಗೊಳಿಸಬೇಕು, ಅವ್ರನ್ನ ಗಡೀಪಾರು ಮಾಡಬೇಕು, ಭಾರತದ ಪೌರತ್ವ ಕಾಯ್ದೆಯಿಂದ ಅವ್ರು ವಜಾ ಮಾಡಿಸ್ಬೇಕು ಅಂತ ಹೇಳಿ ಮನವಿ ಸಲ್ಲಿಸ್ತಾ ಇದ್ದೀವಿ.
ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಏನು ನಮ್ಮ ಬಾಬಾ ಸಾಹೇಬ್ರ ಬಗ್ಗೆ ಅವಹೇಳನಕ ಅವಹೇಳನಕ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಅದನ್ನ ದಯವಿಟ್ಟು ವಾಪಸ್ ತಗೊಬೇಕು. ಮತ್ತು ಅವ್ರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸ್ಬೇಕು ಮತ್ತು ಗಡೀಪಾರು ಮಾಡ್ಬೇಕಂತ ಕೇಳ್ತೀನಿ.
ಪ್ರತಿಭಟನೆಯಲ್ಲಿ ಛಲವಾದಿ ಮಹಾಸಭಾದ ಪದಾಧಿಕಾರಿಗಳು ಸೇರಿದಂತೆ ನೂರಾರು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ರಂಗನಾಥ್, ಅಮೋಘ್ ಟಿವಿ, ಗುಬ್ಬಿ. ಚಿಕ್ಕನಾಯಕನಹಳ್ಳಿಯ ಶ್ರೀಮದ್ ರಂಭಾಪುರಿ ಪೀಠದ ಲಿಂಗೈಕ್ಯ ಶ್ರೀ ಸಾವಿರದ ಎಂಟು ಜಗದ್ಗುರು ವೀರರುದ್ರಮುನಿ ಶಿವಾಚಾರ್ಯ ಭಗವತ್ಪಾದರ ಶತಮಾನೋತ್ಸವ ಕಾರ್ಯಕ್ರಮ ನಡೆಯಿತು.
ನಮಗೆ ಸಂಸ್ಕಾರವನ್ನ ನೀಡಿದ ರಂಭಾಪುರಿ ಪೀಠದ ಲಿಂಗೈಕ್ಯ ವೀರರುದ್ರಮುನಿ ಶಿವಾಚಾರ್ಯ ಭಗವತ್ಪಾದರನ್ನ ಹಾಗೂ ನಮ್ಮ ಪೂರ್ವಿಕರನ್ನ ವರ್ಷಕ್ಕೆ ಒಂದು ಬಾರಿಯಾದರೂ ಸ್ಮರಿಸಿ ಅವರ ಮಾರ್ಗದರ್ಶನವನ್ನ ಅನುಸರಿಸಿದ್ದೇ ಆದರೆ ಬದುಕಿನಲ್ಲಿ ಮಾನವನ ಮೌಲ್ಯ ವೃದ್ಧಿಯಾಗುತ್ತದೆ ಎಂದು ದೊಡ್ಡಗುಣಿ ಹಿರೇಮಠದ ಶ್ರೀ ರೇವಣಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು. ಇನ್ನು ಪಟ್ಟಣದ ಅರಳೆಪೇಟೆಯಲ್ಲಿರುವ ಶ್ರೀ ಉಚ್ಚ ಸಂಗಪ್ಪನವರ ಮಠದ ಸಮುದಾಯ ಭವನದಲ್ಲಿ ಬಾಳೆಹೊನ್ನೂರಿನ ರಂಭಾಪುರಿ ಪೀಠದ ಸಾವಿರದ ಎಂಟು ಜಗದ್ಗುರು ಲಿಂಗೈಕ್ಯ ವೀರರುದ್ರಮುನಿ ಶಿವಾಚಾರ್ಯ ಭಗವತ್ಪಾದರ ಜನ್ಮ ಶತಮಾನೋತ್ಸವದ ಸಮಾರಂಭದಲ್ಲಿ ಸಾನ್ನಿಧ್ಯ ವಹಿಸಿ ಮಾತನಾಡಿದರು.
ಅಷ್ಟು ನಾವು ಮಾಡೋಕ್ಕಾಗಲಿಲ್ಲ ಅಂದ್ರೂ ಕೂಡ ನಾವು ನಮ್ಮ ವೀರಶೈವ ಧರ್ಮದ ಆಚರಣೆಗಳಿದಾವಲ್ಲ, ನಾವೆಲ್ಲರೂ ಕೂಡ ಪಾಲಿಸ್ಬೇಕಾಗ್ತದೆ. ಯಾಕೆಂದ್ರೆ ಧರ್ಮ ಎಲ್ಲಿದೆ ಅಂದ್ರೆ ಧರ್ಮ ಆಚರಣಾತ್ಮಕ ಅಂತ ಹೇಳ್ತಾರೆ. ಈಗ ನಾವೇನೇನೋ ಮಾತಾಡ್ಬಿಡ್ತೀವಿ, ನಾವೇ ಸರಿ ಇಲ್ಲ ಅಂತಂದ್ರೆ ಆಡೋದು ವೇದಾಂತ, ತಿನ್ನೋದು ಬದನೆಕಾಯಿ ನಂಗಾಗುತ್ತೆ. ನಾವು ಆಚರಣೆ ಮಾಡಬೇಕು ನಮ್ಮ ಧರ್ಮದ. ಗುರು ಅಂದ್ರೇನು, ಲಿಂಗ ಅಂದ್ರೇನು, ಜಂಗಮ ಅಂದ್ರೇನು, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದ, ಇವು ಅಷ್ಟ ಆಭರಣಗಳು ಆ ವೀರಶೈವನಿಗೆ ಇವು ಉಡುಗೊರೆ ಅಂದ್ರೆ ಆಭರಣಗಳು ಅಂತಾರೆ. ಆಭರಣಗಳು ಅಂದ್ರೆ ಅಂದ್ರೇನು ನಿಮಗೆ ಗೊತ್ತಾ? ಆಭರಣಗಳು ಅಂದ್ರೇನು?
ವಿವಿಧ ಪ್ರಕರಣಗಳಲ್ಲಿ ವಶಪಡಿಸಿಕೊಂಡಿದ್ದ ಅಕ್ರಮ ಮದ್ಯವನ್ನ ಮಧುಗಿರಿ ಅಬಕಾರಿ ಇಲಾಖೆ ಅಧಿಕಾರಿಗಳು ಪುರಸಭಾ ಕಸ ವಿಲೇವಾರಿ ಘಟಕದಲ್ಲಿ ನಾಶಪಡಿಸಿದ್ದಾರೆ.
ಅಬಕಾರಿ ನಿಯಮಗಳಿಗೆ ವಿರುದ್ಧವಾಗಿ ಸ್ವಾಧೀನತೆ, ಸಾಗಾಣಿಕೆ, ಮಾರಾಟ ಇತ್ಯಾದಿಗಳಲ್ಲಿ ಜಪ್ತಿ ಮಾಡಿ ಸರ್ಕಾರಕ್ಕೆ ಮುಟುಗೋಲು ಹಾಕಿಕೊಂಡಿರುವ ಇನ್ನೂರ ಇಪ್ಪತ್ತೊಂಬತ್ತು ಪ್ರಕರಣಗಳ ನಾನ್ನೂರ ನಲವತ್ತೊಂದು ಲೀಟರ್ ಮದ್ಯ, ಐವತ್ತಾರು ಲೀಟರ್ ಬಿಯರ್, ಇನ್ನೂರ ಹದಿನೇಳು ಲೀಟರ್ ಸೇಂದಿಯನ್ನ ಪಟ್ಟಣದ ಹೊರವಲಯದಲ್ಲಿರುವ ಪುರಸಭಾ ಕಸ ವಿಲೇವಾರಿ ಘಟಕದಲ್ಲಿ ನಾಶಪಡಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ Shirin Taj, D Y S P Deepak, depot manager Veerareddy, inspector Ramamurthy, sub ಇನ್ಸ್ಪೆಕ್ಟರ್ಗಳಾದ ಮನು, ಕರಿಬಸಪ್ಪ ಇತರರು ಅಧಿಕಾರಿಗಳು ಉಪಸ್ಥಿತರಿದ್ದರು.
ಶಿರಾ ತಾಲೂಕು ಬುಕ್ಕಪಟ್ಟಣ ಹೋಬಳಿಯ ಎಚ್ ಕಾವಲ್ ಬಳಿಯ ಚೆಕ್ ಡ್ಯಾಂನಲ್ಲಿ ಗೃಹಿಣಿ ಶವ ಪತ್ತೆಯಾಗಿದ್ದು ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದೆ. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಹಂದನಕೆರೆ ಹೋಬಳಿಯ ಸಬ್ಬೇನಹಳ್ಳಿ ಗ್ರಾಮದ ತೋಟದ ಮನೆಯಲ್ಲಿ ವಾಸವಿದ್ದ ಪೂಜಾ ಮೃತ ದುರ್ದೈವಿ. ಕಳೆದ ಸೋಮವಾರ ತವರು ಮನೆಯಿಂದ ಗಂಡನ ಮನೆಗೆ ತೆರಳಿದ ಪೂಜಾ ಶುಕ್ರವಾರ ಕಾಣೆಯಾಗಿದ್ದಾಗಿ ಪೂಜಾಳ ಪತಿ ಓಂಕಾರ್ ಮೂರ್ತಿ ಹಂದನಕೆರೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು, ಶನಿವಾರ ಬೆಳಗ್ಗೆ ಚೆಕ್ ಡ್ಯಾಂನಲ್ಲಿ ಶವವಾಗಿ ಪತ್ತೆಯಾಗಿದ್ದಾಳೆ. ನಾಲ್ಕು ವರ್ಷದ ಹಿಂದೆ ಓಂಕಾರ್ ಮೂರ್ತಿ ಜೊತೆಗೆ ಮದುವೆಯಾಗಿದ್ದ ಪೂಜಾ ಅವರಿಗೆ ಎರಡು ವರ್ಷದ ಗಂಡು ಮಗು ಹಾಗೂ ಒಂಬತ್ತು ತಿಂಗಳ ಹೆಣ್ಣು ಮಗುವಿದೆ. ಶಿರಾ ತಾಲೂಕು ಬುಕ್ಕಪಟ್ಟಣ ಹೋಬಳಿಯ ಎಚ್ ಕಾವಲ್ ಮೂಲದ ಪೂಜಾ ಅವರ ಮೃತದೇಹ ಚೆಕ್ ಡ್ಯಾಂನಲ್ಲಿ ಕಂಡುಬಂದಿದ್ದು ಅನುಮಾನಗಳಿಗೆ ಕಾರಣವಾಗಿದೆ. ಪೂಜಾ ಸಾವಿಗೆ ಆಕೆಯ ಪತಿ ಓಂಕಾರ್ ಮೂರ್ತಿ, ಚಿಕ್ಕಪ್ಪ ರಾಜಣ್ಣ, ಚಿಕ್ಕಮ್ಮ ಕಮಲಮ್ಮ, ಸಂಬಂಧಿಕರಾದ ಗೋವಿಂದಪ್ಪ, ಭಾರತಿ, ಭಾಸ್ಕರ್, ದರ್ಶನ್, ರಾಮಾಂಜನೇಯ ಕಾರಣ ಅಂತ ಪೂಜಾ ತಾಯಿ ರೇಣುಕಮ್ಮ ಹಂದನಕೆರೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದು, ಜಿಲ್ಲಾ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಲಾಗಿದೆ. News desk Amoggh T V Sira. ಇದಿಷ್ಟು ಇವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.